ಅಮೃತ ವಚನ. ಪೂರ್ಣ ತ್ಯಾಗವೇ ಪರಮಾದರ್ಶ. ಇಲ್ಲಿ ನಾನು ಎಂಬುದು ಇಲ್ಲ, ಎಲ್ಲವೂ ನೀನೇ.
ಏಳೇಳು ಸಾಧುವೆ ಹಾಡು ಜಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಮುಟ್ಟದು, ಎಲ್ಲಿ ಗಿರಿಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದು, ಎಲ್ಲಿ ಕಾಮವು ಸುಳಿಯದು, ನೇಣೆಲ್ಲಿ ಜೀವವು ತಿಳಿಯದು, ಕೀರ್ತಿ ಕಾಂಚನವೆಂಬುವಾಸೆಗಳಿಂದ ಜನಿಸುವ ಭ್ರಾಂತಿಯ ಎಲ್ಲಿ ಆತ್ಮವು ಪಡೆದು ನಲಿಯುವುದು ನಿತ್ಯವಾಗಿಹ ಶಾಂತಿಯ. ನನ್ನಿವರಿವಾನಂದ ವಾಹಿನಿಯಲ್ಲಿ ಸಂತತ ಹರಿಯುವುದು, ಎಲ್ಲಿ ಎಡೆಬಿಡದಿರದ ತೃಪ್ತಿಯು ಜರಿ ನಿರಂತರ ಸುರಿಯುವುದು, ಅಲ್ಲಿ ಮೂಡಿದ ಹಾಡನುಲಿಯ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನುಲಿಯ ವೀರ ಸನ್ಯಾಸಿ. ಓಂ ತತ್ಸತ್ ಓಂ. ಓಂ.
ಎಲ್ಲರಿಗೂ ಪ್ರಥಮವಾಗಿ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ಈ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಸ್ವಾಮಿ ವಿವೇಕಾನಂದ ಭಾರತದ ಪ್ರಸಿದ್ಧ ತತ್ವಜ್ಞಾನಿ ಮತ್ತು ಆಧ್ಯಾತ್ಮಿಕ ನಾಯಕನಾಗಿ ಪ್ರಪಂಚದಾದ್ಯಂತ ಪ್ರಸಿದ್ಧಿ ಪಡೆದಿದ್ದರು. ಮೂಲ ಹೆಸರು ನರೇಂದ್ರನಾಥ ದತ್ತ. ವಿವೇಕಾನಂದರು 12 ಜನವರಿ 1863ರಲ್ಲಿ ಕೋಲ್ಕತ್ತಾದಲ್ಲಿ ಜನಿಸಿದರು. ಅವರ ತಂದೆ ವಿಶ್ವನಾಥ ದತ್ತ ಕೋಲ್ಕತ್ತಾದ ಪ್ರಸಿದ್ಧ ವಕೀಲರು ಹಾಗೂ ಅವರ ತಾಯಿ ಭುವನೇಶ್ವರಿ ದೇವಿಯು ಧರ್ಮಪರಾಯಣ ಮಹಿಳೆಯಾಗಿದ್ದರು. ಅವರು ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿದ್ದರು. ಇವರು ಕಲ್ಕತ್ತಾ ಮೆಟ್ರೋಪಾಲಿಟನ್ ಶಾಲೆ, ಪ್ರೆಸಿಡೆನ್ಸಿ ಕಾಲೇಜು, ಕಲ್ಕತ್ತಾದಲ್ಲಿ ಶಿಕ್ಷಣ ಪಡೆದಿದ್ದರು. ಬಾಲ್ಯದಿಂದಲೇ ಅವರು ಆಧ್ಯಾತ್ಮ ಮತ್ತು ದಾರ್ಶನಿಕ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿ ತೋರಿದರು. 1893ರಲ್ಲಿ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾರತೀಯ ವೇದಾಂತ ಮತ್ತು ಯೋಗದ ಪರಮ ತತ್ವಗಳನ್ನು ಪಾಶ್ಚಾತ್ಯ ಜಗತ್ತಿಗೆ ಪರಿಚಯಿಸಿದರು. ಅವರು "ಜಗತ್ತೆಲ್ಲ ಒಂದೇ ಕುಟುಂಬ" ಎಂಬ ವಾಕ್ಯವು ವಿಶ್ವ ಸಾಮರಸ್ಯ ಮತ್ತು ಸಹ ಅಸ್ತಿತ್ವದ ಸಂದೇಶವನ್ನು ನೀಡುತ್ತದೆ. 1902 ಜುಲೈ 4ರಂದು ಕೇವಲ 39 ವರ್ಷದ ಕನಿಷ್ಠ ವಯಸ್ಸಿನಲ್ಲಿ ವಿವೇಕಾನಂದರು ಮರಣ ಹೊಂದಿದರು.